ಯಾರು ಈ Dboss ಅಭಿಮಾನಿಗಳು, ಆ, ಅಣ್ಣ ಬಾಸು ಅಂತ ಹೇಳ್ಕೊಂಡಿದಾರಲ್ಲ, ಅವ್ರು ಈ ಕರ್ಮನ ಏನಾದ್ರು ತೊಳ್ಕೋಬೇಕು ಅಂದ್ರೆ ಅವ್ರು ಮಾಡ್ಬೇಕಾಗಿರೋದು ಒಂದೇ ಕೆಲಸ. ಆ ಡಿ ಬಾಸಿನ ಕೋಟ್ಯಾಂತರ ಜನ ಅಂತ ಏನೋ ಹೇಳ್ಕೊಂತ ಇದೀರಲ್ಲ ಕರ್ನಾಟಕದಲ್ಲಿ, ನಿಜವಾಗ್ಲೂ ನೀವು ಇದೇನಾದ್ರೂ ಸಪೋರ್ಟ್ ಮಾಡಬೇಕು ಅಂದ್ರೆ ರೇಣುಕಾ ಸ್ವಾಮಿ ಅವರ ವೈಫಿಗೆ ಪಿಕ್ಚರ್ ನೋಡ್ತಿರಲ್ಲ, ದುಡ್ಡು ಕೊಟ್ಟು ನೂರೈವತ್ತು ರೂಪಾಯಿ ನೂರು ಆ ಥರ ಕಲೆಕ್ಟ್ ಮಾಡಿ ಆ ಹೆಣ್ಮಗಳಿಗೆ, ಪ್ರೆಗ್ನೆಂಟ್ ಇರೋ ಹೆಣ್ಮಗಳಿಗೆ, ರೇಣುಕಾ ಸ್ವಾಮಿ ಅವರ ಹೆಂಡತಿಗೆ ಒಂದು ಕಲೆಕ್ಷನ್ ಮಾಡಿ, ಡ್ರೈವ್ ಮಾಡಿ, ಚಂದ ಎತ್ತಿ ಐವತ್ತು ನೂರು ಐನೂರು ಸಾವಿರನೋ ಅಟ್ಲೀಸ್ಟ್ ಅದರಿಂದಾದ್ರೂ ಆ ಹುಟ್ಟ ಮಗುಗೆ ಒಂದೇನೋ ಒಂದು ಎಫ್ ಡಿನೋ ಏನೋ ಸಮಥಿಂಗ್ ಸಮ್ ಎಲ್ಲೋ ಒಂದ್ ಕಡೆ one percent zero point one percent ಅವರಿಗೆ ಒಂದು ಸಮಾಧಾನ ಆಗುತ್ತೆ. ಇದನ್ನ ನಾವು ಮಾಡಿದ್ರೆ I think that will be the best thing cine lover or a fan ಮಾಡ್ಬೋದು. ಈ ಫ್ಯಾನ್ ಅವ್ರು ಕೊಡೋ ಒಂದು, I don't call it ಕೃತಜ್ಞತೆ, ಒಂದು ಪಾಪ ಪರಿಹಾರಕ್ಕೆ. ಯಾರೋ ಒಬ್ಬರನ್ನ ನಾವು ಆದರ್ಶ ಅಂತ ಏನ್ ಕರಿತಾ ಇದ್ವಲ್ಲ, ಆ ಆದರ್ಶದ ಪಾಪಕ್ಕೆ ನಾವೇನಾದ್ರು ಪರಿಹಾರ ಮಾಡ್ಬೇಕು ಅಂದ್ರೆ ದಾನ ಮಾಡ್ಬೇಕು. ಅವ್ರ ಅಕೌಂಟ್ ನಂಬರ್ ಅನ್ನ ಹುಡುಕಿದೀನಿ, ಆ ಲೇಡಿ ಅಕೌಂಟ್ ನಂಬರ್ ಅನ್ನ ನಾನು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ. ದಯವಿಟ್ಟು ಡೈರೆಕ್ಟ್ ಆಗಿ ಅವ್ರಿಗೆ ದುಡ್ಡನ್ನು ಹಾಕಿ. ನಾನು ನನ್ನ ಕಡೆಯಿಂದ ಒಂದು ಸಾವಿರದ ಒಂದು ರೂಪಾಯಿಯನ್ನ ಹಾಕಿ ನಾನು ಶುರು ಮಾಡ್ತಾ ಇದ್ದೀನಿ. ಆ ಹೆಣ್ಮಗುಗೆ, ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅವರ ಹೆಂಡತಿಗೆ ಒಂದು ಅಟ್ಲೀಸ್ಟ್ ಅನುಕಂಪದ ಆಧಾರದ ಮೇಲೆ ಅಟ್ಲೀಸ್ಟ್ ಒಂದು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಆದ್ರೂ ಇರುತ್ತೆ ಅಂತ ಒಂದು ಜೀವನಕ್ಕೆ ನೋಡ್ಕೊಳಕ್ಕೆ, ನಾನು ಏನಕ್ಕೆ ಬದುಕಬೇಕು, ಜೀವನ ಮಾಡಬೇಕು ಅನ್ನೋ ಒಂದು ಹೋಪ್ಗೆ ನಾವೆಲ್ಲ ಆಕೆ ಕೊಡಬೇಕು. ಈ ದರ್ಶನ್ ಅಭಿಮಾನಿಗಳು ತಮ್ಮ ಫ್ಯಾನ್, ತಮ್ಮ ಹೀರೋ ಮಾಡಿರ್ತಕ್ಕಂಥ ಕರ್ಮಕಾಂಡಕ್ಕೆ ಅದನ್ನ ನಾವು ಯಾರೂ ಫರ್ಗ್ಯೂ ಮಾಡಕ್ಕಾಗಲ್ಲ, ಯಾರೂ ಅದನ್ನ ಅಯ್ಯೋ ಹೋಗ್ಲಿ ಬಿಡು ಅಂತ ಹೇಳಕ್ಕಾಗಲ್ಲ. ಮಾಡಿರೋದು ತುಂಬಾ ದೊಡ್ಡ ತಪ್ಪು, ಅನ್ಯಾಯ, ದೊಡ್ಡ ಅನ್ಯಾಯ ಇದಾಗಿರೋದು. ಇದಕ್ಕೆ ನಿನ್ನೊಬ್ರು ಯಾರೋ ಆಂಕರ್ ಹೇಳ್ತಾ ಇದ್ರು, ಹೆಂಗ್ ಹೊಡೆದಿದ್ದಾರೆ, ರಿಬ್ ಕೇಜ್ ಎಲ್ಲ ಇಲ್ಲ. ಸೊ that's the ಇದು ಅನ್ಬಿಲೀವಬಲ್ ಆಗಿ ತುಂಬಾ ಕ್ರೂರವಾಗಿ ನೋಡ್ಕೊಂಡಿದ್ದಾರೆ, ರಾಕ್ಷಸಕ್ಕೆ ಹುಟ್ಟಿರ್ತಕ್ಕಂಥವ್ರ ತರ ಆಡ್ತಾ ಇದ್ದಾರೆ. ಸೊ ಇದನ್ನ ನಾವೇನಾದ್ರೂ ಸರಿಪಡಿಸ್ಕೋಬೇಕು ಅಂದ್ರೆ ರೇಣುಕಾ ಯಾರು ರೇಣುಕಾ ಸ್ವಾಮಿ ಅವರ ವೈಫ್ ಅನ್ನ ಅಕೌಂಟ್ ನಂಬರ್ ಅನ್ನ ನಾನು ಫೇಸ್ಬುಕ್ ಅಲ್ಲಿ ಕಲೆಕ್ಟ್ ಮಾಡಿ ಅಥವಾ ಪೊಲೀಸ್ ಅವರ ಸಮ್ಮುಖದಲ್ಲಿ ಅದು ಒಂದು ಅಕೌಂಟ್ ಮಾಡಿಸಿ ಆ ಹೆಣ್ಮಗಳಿಗೆ ಒಂದು ನ್ಯಾಯ ಕೊಡಿಸೋ ತರ ಒಂದು ಆಧಾರ ಸ್ತಂಭವಾಗಿ ಒಂದು ಐದು ಲಕ್ಷ ಆಗುತ್ತೋ ಹತ್ತು ಲಕ್ಷ ಆಗುತ್ತೋ ಬರೀ ಒಂದ್ ಲಕ್ಷ ಆಗುತ್ತೋ ಗೊತ್ತಿಲ್ಲ, ಪ್ರಯತ್ನ ಅಂತೂ ಇದೆ. ಆ ಪ್ರಯತ್ನಕ್ಕೆ ನೀವೆಲ್ಲ ಸೋ ಕಾಲ್ಡ್ ದರ್ಶನ್ ಅಭಿಮಾನಿಗಳು ಹಾಕ್ಬೋದು, ಇಲ್ಲ ಕರ್ನಾಟಕದ ಜನತೆ ಇಡೀ ಬೀದರ್ನಿಂದ ಬೆಂಗಳೂರಿನವರೆಗೂ ಯಾರಿದಾರೋ ಮಂಗಳೂರಿಂದ ಗುಲ್ಬರ್ಗಾವರೆಗೂ ಎಲ್ಲರೂ ಆ ಒಂದು ಇನ್ನೋಸೆಂಟ್ ಫ್ಯಾಮಿಲಿಗೆ ನಮ್ ಕೈಲಾದ ಸಹಾಯ ಮಾಡಬೇಕು. ಅಂಡ್ ಮೊದಲನೇದಾಗಿ ಹೆಚ್ಚಾಗಿ ದಾನ ಮಾಡಬೇಕಾಗಿರೋದು ಒಂದು ಪಿಕ್ಚರ್ ನೋಡೋದು ಕಮ್ಮಿ ಮಾಡಿ.